ಈ ಗಾಡಿ ಒರಿಜಿನಲ್ ಲೈಟ್ಸ್ಗಳು ಬಂದು ನಿಜ ಅಷ್ಟು ಏನೂ ಇಲ್ಲವೇ ಇಲ್ಲ. ತುರೋ
ಸ್ಟಾಕಲ್ಲೇನೆ ಹೋಲ್ಸ್ ಇದೆ
ನೋಡಿ.
ಸ್ಕಿನ್ ಮಾಡೋ ಅವಶ್ಯಕತೆ ಇರಲ್ಲ. ಇದು ಪಾಸಿಟಿವ್ ಅಂತ ಬರುತ್ತೆ.
ಓಕೆ, ಹಾಂ, ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನನ್ನ ಗಾಡಿಗೆ ಆಕ್ಸ್ಲೈಟ್ಸ್ ಹಾಕ್ಸ್ಬೇಕು ಅಂತ ನಾನು ಹಿದಾಯತ್ ಹತ್ರ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಾನೇನು ಮಾಡಿದ್ದೆ, ನಾನು ಬೆನೆಲ್ಲಿ ಇದ್ದಿದ್ದ ಆಲ್ಫಾ ಲೈಟ್ಸ್ನ ನಾನು ಬಿಚ್ಕೊಂಡಿದ್ದೀನಿ. ಫುಲ್ ಎಲ್ಲ ಸೆಟ್ಟು, ಸ್ವಿಚ್ಚು ಮತ್ತು ವೈರಿಂಗ್ ಹಾರ್ನೆಸ್ಸು, ಅದಾದಮೇಲೆ ಲೈಟ್ಸು ಎಲ್ಲ ಬಿಚ್ಕೊಂಡಿದ್ದೀನಿ. ಅದನ್ನು ಎತ್ಕೊಂಡು ಇವಾಗ ಹಿದಾಯತ್ ಹತ್ರ ಹೋಗ್ತಾಯಿದ್ದೀನಿ ಹಾಕ್ಸೋಕ್ಕೆ. ಹಾಕ್ಸಿ ನೋಡಬೇಕು ಹೆಂಗೆ ಬರುತ್ತೆ ಲೈಟು ಅಂತ. ಲಾಸ್ಟ್ ಟೈಮ್ ನೀವು ಎಲ್ಲ ನೋಡಿದ್ದೀರ ಆಲ್ಫಾ ಲೈಟ್ ಎಷ್ಟು ಥ್ರೂ ಆಗುತ್ತೆ ಅಂತ. ಲಿಟ್ರಲಿ ಈ ಗಾಡಿ ಒರಿಜಿನಲ್ ಲೈಟ್ಸ್ಗಳು ಬಂದು ನಿಜ ಅಷ್ಟು ಏನೂ ಇಲ್ಲವೇ ಇಲ್ಲ ಥ್ರೂ. ಸೊ ಸ್ಪ್ರೆಡ್ಡು ಏನೂ ಕಾಣಿಸಲ್ಲ. ಸಿಟಿಗಾದರೆ ಓಕೆ, ಬಟ್ ಲಾಂಗ್ ಡ್ರೈವ್ಗೆ ಹೋಗೋಕ್ಕೆ ಮತ್ತು ಲಾಂಗ್ ರೈಡ್ಗಳೆಲ್ಲ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ನಾವು ನೈಟ್ ಡ್ರೈವೆಲ್ಲ ಮಾಡಬೇಕಾದ್ರೆ ಓಡ್ಸೋಕ್ಕೆ. ಸೊ ಅದಕ್ಕೋಸ್ಕರ ಆಕ್ಸ್ಲೈಟ್ಸ್ ಹಾಕ್ಸ್ತಾ ಇದ್ದೀನಿ. ಬನ್ನಿ ಹಿದಾಯತ್ ಹತ್ರ ಹೋಗ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಸೊ ಆಲ್ರೆಡಿ ಇವಾಗ ಒಂದು ಲೈಟ್ ಫಿಟ್ ಆಗಿದೆ, ಇವಾಗ ಇನ್ನೊಂದು ಲೈಟು ರೆಡಿ ಆಗ್ತಾ ಇದೆ. ನಂದು
ಸ್ಟಾಕಲ್ಲೇನೆ ಹೋಲ್ಸ್ ಇದೆ.
ಬಟ್ ಅದಕ್ಕೆ ಸ್ಕ್ರೂ ಒಂದು ಡಿಫ್ರೆಂಟ್ ಸ್ಕ್ರೂ ಹಾಕಬೇಕು, ಅದನ್ನು ಇವಾಗ ಚೇಂಜ್ ಮಾಡ್ತಾ ಇದ್ದಾರೆ.
हाँ, ಯಾಕೆ
ಆಚೆ ಹೋಗ್ತಾ ಇದ್ದೀನಿ, ಗಾಡಿ ಎಲ್ಲ
ಪಕಡ ಈಸ ಅಲ್ಲಿ ಹಾಕಿ ಬಸ್ ಕಿ ಬಾಗ್ छोड़ रे छोड़ रे तू.
ಸೊ ವೈರಿಂಗ್ ಎಲ್ಲ ರೆಡಿ ಆಗ್ತಾ ಇದೆ. ರೆಡಿ ಆಗಲಿ, ಆಮೇಲೆ ನಿಮಗೆ ಎಲ್ಲೆಲ್ಲಿ ಏನೇನು ಕನೆಕ್ಟ್ ಮಾಡ್ತಾರೆ ಅಂತ ತೋರಿಸ್ತೀನಿ.
ಸೊ ಇಲ್ಲೊಂದು ಲೈಟ್ಗೆ ಡೈರೆಕ್ಟು ಕಪ್ಲಿಂಗು, ಅದೇ ಥರನೇ ಆ ಲೈಟ್ಗೂ ಕಪ್ಲಿಂಗು. ಸೊ ಎರಡು ಲೈಟ್ಗೆ ಬಂದು ಬರುತ್ತೆ. ಆಕ್ಸ್ ಲೈಟ್ಸು ಡೈರೆಕ್ಟಾಗಿ ಬ್ಯಾಟ್ರಿಗೆ ಫಿಟ್ ಆಗುತ್ತೆ. ಇದು ಬ್ಯಾಟ್ರಿನೂ ನಾನ್ ಮೇಂಟೆನೆನ್ಸ್ ಅಂತೆ. ನಾನು ಅವಾಗ ಹೇಳಿದ್ನಲ್ಲ ನಿಮಗೆ, ನೋಡಿ ಇಲ್ಲಿ ಇಲ್ಲಿ ಇದು. ಅದಾದಮೇಲೆ ಹೀಟೆಡ್ ಸೀಟ್ಸ್ ಗ್ರಿಪ್ಗೆ ಲಾಕ್ ಮಾಡೋಕ್ಕೆ ಇದು. ಇಲ್ಲಿ ಟೂಲ್ಸ್ ಬಾಕ್ಸ್ ಇಡೋಕ್ಕೆ. ಆಮೇಲೆ ಇಲ್ಲೊಂದು ಸ್ಪೇಸ್ ಇದೆ. ಇಲ್ಲೇನಂದರೆ ಇಲ್ಲಿ ಮೊಬೈಲ್ ಹೋಲ್ಡರು, ಇಲ್ಲೊಂದು USB charging point ಇದೆ. ಸೊ USB ಹಾಕ್ಬಿಟ್ಟು ಇಲ್ಲಿ ಮೊಬೈಲ್ ಇಟ್ಬಿಟ್ಟು ಚಾರ್ಜ್ ಮಾಡೋದು.
ಸೊ ಇದು ಸ್ಕಿನ್ ಮಾಡೋ ಅವಶ್ಯಕತೆ ಇರಲ್ಲ, ಇದು ಪಾಸಿಟಿವ್ ಅಂತ ಬರುತ್ತೆ.
ಓಕೆ, ಹಾಂ,
ಬರೀ ಇದು ಹಾಕಿ ಈ ಥರ ಟೈಟ್ ಮಾಡಿ ಇದು ಮಾಡಿದರೆ ಇಲ್ಲಿಂದ ಡೈರೆಕ್ಟ್ ಪವರ್ ನಿಮಗೆ 12 ವೋಲ್ಟು ಇನ್ನೊಂದು ಕಡೆಯಿಂದ ಬಂದ್ಬಿಡುತ್ತೆ. ಕೀ ಆನ್ ಮಾಡಿದಾಗ ಇಲ್ಲಿಂದ ಪವರ್ ಬರುತ್ತೆ ನಿಮಗೆ.
ಓಕೆ. ಇದಕ್ಕೆ ಯಾವುದು ವೈರ್ ಅಟ್ಯಾಚ್?
ಸ್ಕಿನ್ ಮಾಡೋದು, ಕಟ್ ಮಾಡೋದು ಆ ಥರ ಏನಿರಲ್ಲ.
ಹಾಂ, Okay okay.
ಸೊ ನನ್ನ ಬೈಕ್ದು ಆಕ್ಸ್ ಲೈಟ್ಸ್ ಎಲ್ಲ ಕನೆಕ್ಟ್ ಆಯಿತು. ಎಲ್ಲ ನೀಟಾಗಿ ಎಲ್ಲ ಕನೆಕ್ಟ್ ಮಾಡಿದ್ದಾರೆ. ಅವಾಗಲೇ ಬ್ಯಾಟ್ರಿಲಿ ಹಾಕಿದ್ದು ನೋಡಿದ್ವಿ. ಇದು ಸ್ವಿಚ್ ಇಲ್ಲೇ ಹಾಕ್ಸ್ಕೊಂಡಿದ್ದೀನಿ ನಾನು. ನನಗೆ ಈಸಿ ಆಗಲಿ ಅಂತ ನಾನು ಇಲ್ಲೇ ಹಾಕ್ಸ್ಕೊಂಡೆ. ಆ್ಯಕ್ಚುಲಿ ಎಲ್ಲ ಕನೆಕ್ಟ್ ಆಗಿದೆ. ಲೈಟು ಆನ್ ಆಗೋದು ನೋಡೋಣ. ಇದು ಕ್ಲಚ್ ಇಟ್ಕೊ ನೋಡಿ, ಆನ್ ಆಗ್ತಿದೆ. ಸೊ ಲೈಟ್ ಎರಡು ಬರ್ತಾ ಇದೆ. ಆನು ಆಫು, ಆನು ಆಫು, ಸಾರಿ, ಆನ್ ಆಗಿದೆ, ಆಫ್ ಆಗಿದೆ, ಆನ್ ಆಗಿದೆ, ಆಫ್ ಆಗಿದೆ. ಓಕೆ, ನನ್ನ ಗಾಡಿ ಕೆಲಸ ಮುಗೀತು. ಸೊ ಎಷ್ಟಾಯಿತು ಅಂತ ನಾನು ಹೇಳ್ತೀನಿ. ನಾನು ನಿಮ್ಗೆ ಇವಾಗ ಡೈರೆಕ್ಟ್ ಹೆಲ್ಮೆಟ್ ವ್ಯೂವಲ್ಲಿ ಸಿಗ್ತೀನಿ. ನನ್ನ ಗಾಡಿ ಆಕ್ಸ್ಲೈಟು ಹಾಕಾಯಿತು. ಇವಾಗ ಹೊರಟೆ ಇಲ್ಲಿಂದ. ಕೆಲಸ ಎಲ್ಲ ಆಯಿತು. ನನಗೆ ಕಾಸ್ಟು ಹಾಕೋಕ್ಕೆ 1000 ರುಪೀಸ್ ಆಯಿತು. 1000 ರುಪೀಸಲ್ಲಿ ಎಲ್ಲ ಕೆಲಸ ಮುಗೀತು. ಸದ್ಯ ಹೊಸ ಲೈಟನ್ನು ಹಾಕ್ಸಿದ್ರೆ ಅರೌಂಡ್ 15-16 ಸಾವಿರ ರೂಪಾಯಿ ಆಗಿರೋದು. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ Instagram ಅಕೌಂಟ್ನ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.